Hi friends, welcome to my channel. Friends, ಮೊಟ್ಟೆ ಬೇಯಿಸುವಾಗ ಎಲ್ಲೋ ಪಾರ್ಟ್ ಒಡೆದೋಗ್ತಾ ಇದೆಯಾ? ಹಾಗೆ ಮೇಲೆ ಎಲ್ಲ ನೀಟಾಗಿ ಬೇಯ್ದಿರ ಹಸಿ ಹಸಿ ಆಗಿದೆಯಾ? ಬಾಳೆಹಣ್ಣು ಸುಲಿದಷ್ಟೇ ಈಸಿಯಾಗಿ ಸಿಪ್ಪೆ ಸುಲಿಬೇಕಾ? ಹಾಗಾದರೆ ಖಂಡಿತ ವಿಡಿಯೋ ಸ್ಕಿಪ್ ಮಾಡ್ದಿರಾ ಕೆಲವೊಂದು ಟ್ರಿಕ್ಸ್ ಯೂಸ್ ಮಾಡಿಕೊಂಡು ನಾವು ಐದೇ ಐದು ನಿಮಿಷದಲ್ಲಿ ಬೊ ಮೊಟ್ಟೆ ಯಾವ ರೀತಿ ಬೇಯಿಸಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ. ನೋಡಿ, ಮೊದಲಿಗೆ ನಾನು ಇಲ್ಲಿ ಐದು ಮೊಟ್ಟೆನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮೊದಲು ನಾವು ಮೊಟ್ಟೆ ಬೇಯಿಸೋಕ್ಕಿಂತ ಮುಂಚೆ ನಾವು ನೀಟಾಗಿ ಒಂದೆರಡು ಸಾರಿ ವಾಶ್ ಮಾಡ್ಕೋಬೇಕಾಗುತ್ತೆ ಮೊಟ್ಟೆನ. ಯಾಕಂದರೆ ಅದ್ರ ಮೇಲೆ ಡಸ್ಟು, ಧೂಳು ಮತ್ತು ಮೊಟ್ಟೆ ಇಕ್ಕಾಗ ಅದು ಕೋಳಿದೆಲ್ಲ ಗಲೀಜೆಲ್ಲ ಇರುತ್ತಲ್ವ, ನಾವು ಅದೇ ಕೆಲವ್ರು ಹಂಗೆ ಬೇಯಿಸ್ತಾರೆ, ಯಾವತ್ತೂ ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಮೊಟ್ಟೆ ಬೇಯಿಸೋದಕ್ಕಿಂತ ಮುಂಚೆ ಸ್ವಲ್ಪ ಅದನ್ನು ವಾಶ್ ಮಾಡ್ಕೊಬೇಕಾಗುತ್ತೆ ಒಂದೆರಡು ಸಾರಿ. ನೋಡಿ, ನಾನೊಂದು ಪಾತ್ರೆಯಲ್ಲಿ ಮೊಟ್ಟೆ ಮುಳುಗೋಷ್ಟು ನೀರು ತೊಗೊಂಡು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಮೊಟ್ಟೆಗಳ್ನು ಒಂದೊಂದಾಗಿ ನಿಧಾನಕ್ಕೆ ಆ ಪಾತ್ರೆಗೆ ಹಾಕ್ಕೊಂಡು ಕೈಯಲ್ಲಿ ಈ ಥರ ನೀಟಾಗಿ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ನೀಟಾಗಿ ಉಜ್ಕೊಬೇಕಾಗುತ್ತೆ. ಈ ಥರ ಉಜ್ಜೋದ್ರಿಂದ, ಉಪ್ಪು ಹಾಕಿರೋದ್ರಿಂದ ಅದ್ರ ಮೇಲೆ ಇರುವಂಥ ಕೊಳೆ ಎಲ್ಲ ನೀಟಾಗಿ ಹೊರಟೋಗುತ್ತೆ. ಹಾಗೆ ಮೊಟ್ಟೆನೂ ನೀಟಾಗಿರುತ್ತೆ, ಅದ್ರ ಮೇಲೆ ಇರುವಂಥ ಡಸ್ಟು, ಕೊಳೆ ಮತ್ತು ಗಲೀಜೆಲ್ಲ ನೀಟಾಗಿ ಹೊರಟೋಗುತ್ತೆ ಫ್ರೆಂಡ್ಸ್. ಅದೇ ರೀತಿ ನಾವು ಬೇಯಿಸೋಕೆ ಹೋಗ್ಬಾರ್ದು. ಅದು ಹೆಂಗೆ ನಾವು ಮೊಟ್ಟೆ ತಂದಿರ್ತೀವೋ ಆ ಥರ ಬೇಯಿಸೋದ್ರಿಂದ ಅದರ ಮೇಲೆ ಇರುವಂಥ ಗಲೀಜು ಅದ್ರ ಸಮೇತ ನಮ್ಮ ಮೊಟ್ಟೆ ಒಳಗಡೆ ಹೋಗಿ ಆರೋಗ್ಯ ಕೆಟ್ಟೋಗುತ್ತೆ. ನೋಡಿ, ಒಂದು ಸಾರಿ ವಾಶ್ ಮಾಡ್ಕೊಂಡು ಮತ್ತೆ ಇನ್ನೂ ಒಂದು ನೀರಲ್ಲಿ ನಾನು ನೀಟಾಗಿ ತೊಳ್ಕೊತಾ ಇದ್ದೀನಿ. ಈ ಥರ ತೊಳ್ಕೊಂಡು ಇಕ್ಕೊಂಡು ಮತ್ತೆ ನಾವು ಬೇಯಿಸ್ಬೇಕಾಗುತ್ತೆ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ನಾನು ಮೊಟ್ಟೆ ಮುಳುಗುವಷ್ಟು ಮಾತ್ರ ನೀರು ಹಾಕ್ಕೋಬೇಕು ಫ್ರೆಂಡ್ಸ್, ಅದಕ್ಕಿಂತ ಕಡಿಮೆ ಹಾಕ್ಕೋಬೇಡಿ, ಯಾಕಂದರೆ ಮೇಲೆ ಲೇಯರು ಬೇಯೋದಿಲ್ಲ. ಮೊಟ್ಟೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಹೈ ಫ್ಲೇಮ್ನ ಹೈಯಲ್ಲಿ ಇಟ್ಕೊಂಡು ಒಂದು ನಿಮಿಷ ಕುದಿಸ್ಕೋಬೇಕು. ನೀರು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ನಿಮಿಷ ಸಾಕಾಗುತ್ತೆ. ಒಂದು ನಿಮಿಷ ಕುದಿಸ್ಕೊಂಡ್ರೆ ನೋಡಿ ನೀರು ಕುದೀತಾ ಇದೆ. ಈ ಸ್ಟೇಜಲ್ಲಿ ನಾನು ಕ್ಯಾಪ್ ತೆಗೆದುಬಿಟ್ಟು ಅದಕ್ಕೆ ಒಂದೇ ಒಂದು ಕಾಲು ಚಮಚದಷ್ಟು ಉಪ್ಪು ಮತ್ತು ವಿನಿಗರು, ಒಂದು ಚಮಚ ವಿನಿಗರ್ ಹಾಕ್ಕೊತಾ ಇದ್ದೀನಿ. ವಿನಿಗರ್ ಹಾಕೋದ್ರಿಂದ ಸಿಪ್ಪೆ ಈಸಿಯಾಗಿ ಸುಲಿಬೋದು. ಉಪ್ಪು ಹಾಕೋದ್ರಿಂದ ಬೇಗನೆ ಬೇಯುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಒಂದು ಚಮಚ ವಿನಿಗರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಫ್ಲೇಮ್ನ ಕಡಿಮೆ ಇಟ್ಕೋಬೇಕು. ನೋಡಿ, ಲೋ ಟು ಮೀಡಿಯಮ್ಮಲ್ಲಿ ಇಟ್ಕೊಂಡು ಒಂದೊಂದೇ ಮೊಟ್ಟೆನ ಸ್ಪೂನ್ ಸಹಾಯದಿಂದ ಆದರೂ ಬಿಟ್ಕೊಳ್ಳಿ. ಬಿಸಿ ಇದ್ದರೆ ನೀರು ತುಂಬ ಕೈಗೆ ಎಫೆಕ್ಟ್ ಆಗುತ್ತೆ. ನೋಡಿಕೊಂಡು ನಿಧಾನಕ್ಕೆ ಒಂದೊಂದೇ ಮೊಟ್ಟೆನ ನೀರಲ್ಲಿ ಬಿಟ್ಕೊತಾ ಇದ್ದೀನಿ. ಇಟ್ಕೊಂಡು ನೋಡಿ, ಫಸ್ಟು ಒಂದು ನಿಮಿಷದ ಕಾಲ ಅದು ಬಬಲ್ಸ್ ನೋಡಿ, ಅದು ಮೊಟ್ಟೆ ಮೇಲೆ ಎಲ್ಲ ಚುಕ್ಕೆ ಚುಕ್ಕೆ ಬರೋವರೆಗೂ ಒಂದು ನಿಮಿಷ ನಾವು ಈ ಥರನೇ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಆ ಥರ ಬೇಯಿಸೋದ್ರಿಂದ ಒಳಗಡೆ ಪಾರ್ಟ್ ಎಲ್ಲ ಮೇಲೆ ನೀಟಾಗಿ ಬೆನ್ ಬೆಂದಿರುತ್ತೆ ಅರ್ಧ ಭಾಗ. ಆವಾಗ ಒಡ್ಕೊ ಒಂದಕ್ಕೊಂದು ಒಡ್ಕೊಂಡು ಅದು ಒಡೆದೋಗೋ ಚಾನ್ಸ್ ಇರಲ್ಲ ಫ್ರೆಂಡ್ಸ್. ಆ ಒಂದು ನಿಮಿಷ ಆದಮೇಲೆ ನೋಡಿ, ಫ್ಲೇಮ್ನ ಹೈಯಲ್ಲಿ ಇಟ್ಕೊಂಡು ಇನ್ನೂ ಒಂದು ನಾಲ್ಕು ನಿಮಿಷ ನಾನು ಬೇಯಿಸ್ಕೊತಾ ಇದ್ದೀನಿ. ಈ ಥರ ಬೇಯಿಸ್ಕೊಳೋದ್ರಿಂದ ಮೊದಲೇ ನಾವು ಫ್ಲೇಮ್ ಕಮ್ಮಿ ಇಟ್ಕೊಂಡು ಬೇಯಿಸ್ಕೊಂಡಿರ್ತೀವಲ್ವ, ಒಂದಕ್ಕೊಂದು ಒಡೆದ್ರೂ ಇವಾಗ ಜೋರಾಗಿ ಇಟ್ಕೊಂಡು ನಾವು ಬೇಯಿಸಿದ್ರೂ ಅದಕ್ಕೊಂದಕ್ಕೊಂದು ಮೊಟ್ಟೆ ಟಚ್ ಆದ್ರೂ ಅದು ಒಳಗಡೆ ಇರೋ ಪಾರ್ಟು ಎಲ್ಲೋ ಪಾರ್ಟ್ ಒಡೆದೋಗಲ್ಲ. ಆಲ್ರೆಡಿ ಸ್ವಲ್ಪ ಬೆಂದಿರುತ್ತೆ ಅದು. ಅದು ಗಟ್ಟಿಯಾಗೋವರೆಗೂ ಮಾತ್ರ ಆ ಥರ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಫಸ್ಟು ಒಂದು ಒಂದು ನಿಮಿಷ ಅಥವಾ ಒಂದೂವರೆ ನಿಮಿಷದವರೆಗೂ ನಾವು ಚಿಕ್ಕ ಚಿಕ್ಕದಾಗಿ ಬಬಲ್ ಬರೋವರೆಗೂ ಮಾತ್ರ ಫ್ಲೇಮ್ನ ಕಡಿಮೆ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಇವಾಗ ಒಂದು ನಾಲ್ಕು ನಿಮಿಷ ನಾನು ಹೈ ಫ್ಲೇಮಲ್ಲಿಟ್ಟು ಬೇಯಿಸಿದ್ದೀನಿ. ಇವಾಗ ನಮ್ಮ ಸ್ಪೂನಲ್ಲಿ ನಾವು ಈ ಥರ ತಿರುಗಿಸಿದ್ರು ನೋಡ್ಬೋದು, ನೋಡೋಕ್ಕೆ ಗೊತ್ತಾಗುತ್ತೆ. ಅದ್ರ ಮೇಲೆ ಕ್ರ್ಯಾಕ್ ಎಲ್ಲ ಏನು ಬಿಟ್ಟಿಲ್ಲ ಫ್ರೆಂಡ್ಸ್. ಇವಾಗ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ನಾನು ಬಿಟ್ಬಿಟ್ಟಿದ್ದೀನಿ. ಬಿಟ್ಬಿಟ್ಟು ನೋಡ್ತಾ ಇರ್ಬೋದು, ನೀರು ಸ್ವಲ್ಪ ತಣ್ಣಗಾಗಿದೆ. ಇವಾಗ ಒಂದೊಂದು ಪಾತ್ರೆಗೆ ನೀರು ತಣ್ಣೀರು ಮಾತ್ರ ಎತ್ಕೋಬೇಕು. ಸ್ವಲ್ಪ ತಣ್ಣಗಿರುವಂಥ ನೀರು ಎತ್ಕೊಂಡ್ರೆ ಬೇಗನೆ ಕೂಲಾಗುತ್ತೆ. ನೋಡಿ, ಒಂದೊಂದೇ ಮೊಟ್ಟೆನ ನಾನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪನೂ ಕ್ರ್ಯಾಕ್ ಆಗಿಲ್ಲ ಮೊಟ್ಟೆ. ನಾವು ಈ ಥರ ಬೇಯಿಸೋದ್ರಿಂದ, ಸಣ್ಣ ಪುಟ್ಟ ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡು ಬೇಯಿಸೋದ್ರಿಂದ ಮೊಟ್ಟೆ ಒಡೆಯೋದಿಲ್ಲ, ಹಾಗೆ ನೀಟಾಗೂ ಬೆಂದಿರುತ್ತೆ. ಬಾಳೆಹಣ್ಣು ಸುಲಿದಷ್ಟೇ ನೀಟಾಗಿ ಸಿಪ್ಪೆನ ಆರಾಮಾಗಿ ಸುಲಿಬೋದು ಫ್ರೆಂಡ್ಸ್. ನೋಡಿ, ಇವಾಗ ತಣ್ಣೀರಲ್ಲಿ ನಾನಿದೆ ಮೊಟ್ಟೆನ ಇವಾಗ ಸ್ವಲ್ಪ ತಣ್ಣಗಾಗಿದೆ, ನೋಡ್ತಾ ಇರ್ಬೋದು. ನಾನು ಇವಾಗ ಬಿಡಿಸ್ತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಬಂದುಬಿಡುತ್ತಂದರೆ ನಾವು ಎಷ್ಟು ಸಿಂಪಲ್ಲಾಗಿ ನೋಡಿ ನಾವು ಅಂಗೈಯಲ್ಲಿ ಇಟ್ಕೊಂಡು ಸ್ವಲ್ಪ ಈ ಥರ ಉಜ್ಕೋಬೇಕು. ಈ ಥರ ಉಜ್ಕೊಳೋದ್ರಿಂದ ಸಿಪ್ಪೆ ನೀಟಾಗಿ ಬಂದುಬಿಡುತ್ತೆ. ಲೇಯರ್ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಓಪನ್ ಆಗ್ತಾಯಿದೆ ಅಂತ. ನಾವು ಆರಾಮಾಗಿ ಈ ಟ್ರಿಕ್ಸ್ನ ಬಳಸ್ಕೊಂಡು ಐದು ನಿಮಿಷದಲ್ಲೆಲ್ಲ ನಾವು ತುಂಬ ಟೈಮ್ ಬೇಯಿಸೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಮಾತ್ರ ನಾವು ಒಂದು ನಿಮಿಷ ನಾವು ಫ್ಲೇಮ್ ಕಮ್ಮಿ ಇಟ್ಕೊಂಡು ಬೇಯಿಸ್ಕೊಂಬಿಟ್ಟು ಹೈ ಫ್ಲೇಮಲ್ಲಿ ಒಂದು ಮೂರು ನಿಮಿಷ ಬೇಯಿಸಿದ್ರೆ ಸಾಕು. ಐದು ನಿಮಿಷಗಳ ಕಾಲ ಬೇಯಿಸಿದ್ರೆ ಮೊಟ್ಟೆ ರೆಡಿ ಆಗಿಬಿಡುತ್ತೆ. ಯಾವುದೇ ರಿಸ್ಕು, ಒಡೆದೋಗೋ ಚಾನ್ಸು ಏನೂ ಇರಲ್ಲ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂತ. ಮೊಟ್ಟೆ ಹೆಂಗಿದೆಯೋ ಹಂಗೆ ಇದೆ ಫ್ರೆಂಡ್ಸ್. ಖಂಡಿತ ಈ ಟ್ರಿಕ್ಸ್ನ ನೀವು ಫಾಲೋ ಮಾಡಿಕೊಂಡು ಮೊಟ್ಟೆ ಬೇಯಿಸ್ಕೊಬೋದು. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡೋಕ್ಕೆ ನನಗೂ ಒಂಥರ ಇನ್ಸ್ಪಿರೇಷನ್ ಆಗುತ್ತೆ. ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಈ ಸಣ್ಣ ಪುಟ್ಟ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ಯಾವುದೇ ತೊಂದರೆ ಇಲ್ದಿರ ನೀವು ಮೊಟ್ಟೆ ಬೇಯಿಸ್ಕೊಂಡು ಕಮೆಂಟ್ ಮಾಡಿ.
ಹಾಗೆ
Thank you.